ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar, ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರು, ಹಿಂದುಳಿದ ವರ್ಗಗಳ ಸಚಿವರಾದಂಥ ಶಿವರಾಜ್ ತಂಗಡಗಿಯವರು, ನಾನು ಶಿವಾನಂದ ಪಾಟೀಲ್ ಅವರು ನಿನ್ನೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಕರ್ನಾಟಕ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ. 35 ವರ್ಷದ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಹೋರಾಟಕ್ಕೆ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಮಾನ ಕೊಡ್ತು. ಸಮಾಜದಲ್ಲಿರುವ ಎಲ್ಲ ವರ್ಗಗಳು ಕೂಡ ಆಯಾ ಜನಸಂಖ್ಯೆ ಆಧಾರವಾಗಿ ಅವರು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಬೇಕು ಅಂತೇಳಿ ವರ್ಗೀಕರಣ ಮಾಡಬೇಕು ಅನ್ನೋದನ್ನ ಒಂದು ತೀರ್ಮಾನ ತೆಗೆದುಕೊಳ್ತು. ನಮ್ಮ ನಾಯಕರಂತ ರಾಹುಲ್ ಗಾಂಧಿಯವರು ಕೂಡ ಜನಗಣತಿ ಆಗಲೇಬೇಕಂತ ಹೋರಾಟವನ್ನು, ಅವರ ಸತತ ಹೋರಾಟ ಫಲದಿಂದ ಇತ್ತೀಚೆಗೆ ಬಿಜೆಪಿ ಸರ್ಕಾರ, ಮಾನ್ಯ ಪ್ರಧಾನಮಂತ್ರಿಗಳು ಒಂದು ನಿರ್ಣಯವನ್ನು ತೆಗೆದುಕೊಂಡರು. ಜನಗಣತಿಯನ್ನು ಆಗಬೇಕು ಮತ್ತು ಜಾತಿ ಗಣತಿ ಆಗಬೇಕು. ಈ ಜಾತಿ ಗಣತಿ ಆಗ್ಬೇಕಂತ 35 ವರ್ಷ ಹೋರಾಟಕ್ಕೆ ಕೇಂದ್ರದಲ್ಲಿ ಕೂಡ ಅನುಕೂಲ ಆಯಿತು. ಸರ್ವೋಚ್ಚ ನ್ಯಾಯಾಲಯದ ತೀರ್ಮಾನದಂತೆ ಈಗಾಗಲೇ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಜಾರಿಯಾಗಿದೆ. ಕ್ಯಾಬಿನೆಟ್ ಡಿಸಿಷನ್ ಆಗಿ ಅಸೆಂಬ್ಲಿಯಲ್ಲಿ ಅಪ್ರೂವಲ್ ಆಗಿ ಕೆಲಸ ಶುರುವಾಗಿದೆ. ನಮ್ಮಲ್ಲಿ ಈಗಾಗಲೇ one man commission Nagamohan Das, justice Nagamohan Das ಅವರನ್ನ ಅಪಾಯಿಂಟ್ ಮಾಡಿ ಕೆಲಸ ಎಲ್ಲ ಪ್ರಕ್ರಿಯೆ ಶುರುವಾಗಿದೆ. ನಿನ್ನೆಯಿಂದ ಇಡೀ ರಾಜ್ಯದ ಉದ್ದಗಲೂ ಕೂಡ ಇದು ಕೇವಲ SCಯಲ್ಲಿ 101 ಉಪಜಾತಿಗಳಿವೆ. ಆ ಮೂಲ ಜಾತಿಗಳನ್ನು ಬರೆಸ್ಬೇಕನ್ನೋದು ಮೂಲ ಉದ್ದೇಶ. ಯಾಕಂದ್ರೆ 101 ಜಾತಿಯಲ್ಲಿ ಯಾರ್ಯಾರು ಎಷ್ಟೆಷ್ಟು ಜನ ಇದ್ದಾರೆ ಅಂತ ಗೊತ್ತಾದಾಗ ಅವರ ಆರ್ಥಿಕ ಪರಿಸ್ಥಿತಿ, ಅವರ ವಿದ್ಯಾಭ್ಯಾಸ, ಅವರ ಸಮಾಜದಲ್ಲಿ ಸಮಾನತೆಯನ್ನು ಕಂಡುಕೊಳ್ಳೋಕೆ ಇವನ್ನ ನಾವು ನೋಡಬೇಕಾಗಿದೆ. ಆದ್ದರಿಂದ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ವ್ಯವಸ್ಥೆಗಳಲ್ಲಿ ಆ ಮನೆಯ ಒಂದು ನಾವು ಪರಿಷ್ಕರಣೆ ಮಾಡೋದ್ರಿಂದ ಈ ಸೆನ್ಸಸ್ನಿಂದ ಕಂಪ್ಲೀಟ್ ಆಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿರುವ ಸುಮಾರು 1 ಕೋಟಿಗಿಂತ ಜನ ಜಾಸ್ತಿ ಇರುವಂಥದ್ದು SC ಸಮುದಾಯ. ಆ ಸಮುದಾಯದ ಪರಿಸ್ಥಿತಿ ಏನು, ಆರ್ಥಿಕವಾಗಿ ಏನಿದ್ದಾರೆ, ಸಾಮಾಜಿಕವಾಗಿ ಏನಿದ್ದಾರೆ, ಶೈಕ್ಷಣಿಕವಾಗಿ ಏನಿದ್ದಾರೆ ಅನ್ನೋದರಲ್ಲೇ ಮೂಲ ಉದ್ದೇಶ. ಆಗ ಆಯಾ ಜನಸಂಖ್ಯೆ ಆಧಾರವಾಗಿ ಅವರಿಗೆ ಸೌಲಭ್ಯಗಳನ್ನು ಸರ್ಕಾರ ಕಲ್ಪಿಸೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಹೇಳಿದ್ದಾರೆ. ನಮ್ಮ ಬದ್ಧತೆ, ನಮ್ಮ ಕರ್ತವ್ಯ, ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟಿದೆ, ನಾವಿದನ್ನು ಜಾರಿ ಮಾಡಲೇ ಮಾಡ್ತೀವಿ ಅಂತ. ಮಾಡುವಂಥ ಕಾಲದಲ್ಲಿ 101 ಜಾತಿಗಳಿವೆ. ವಿಶೇಷವಾಗಿ ಬಹಳ ದೊಡ್ಡ ಸಮುದಾಯಗಳು ಮತ್ತು ಎಡಗೈ ಸಮಾಜ, ಬಲಗೈ ಸಮಾಜ, ಬೋವಿ ಸಮಾಜ, ಲಂಬಾಣಿ ಸಮಾಜ, ಕೊರಮ, ಕೊರಚ ಮತ್ತು ಇತರೆ ಎಷ್ಟು ಸಾಕಷ್ಟು ಇವೆ. ಇವೆಲ್ಲರಿಗೂ ಕೂಡ ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು ಅನ್ನೋದೇ ಮೂಲ ಉದ್ದೇಶ ಸರ್ಕಾರ. ಎಂಪೆರಿಕಲ್ ಡಾಟಾ ಅಂದ್ರೆ ದತ್ತಾಂಶವನ್ನು ಪಡೆದು ನೀವು ಈ ಜನಸಂಖ್ಯೆ ಆಧಾರದ ಮೇಲೆ ಅವ್ರಿಗೆ ಸೌಲಭ್ಯಗಳನ್ನು ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ. ದತ್ತಾಂಶ ಅಂದ್ರೆ ಇವತ್ತು ನಿನ್ನೆ ಶುರುವಾಗಿದೆ. ಆ ಮನೆಯ ಕುಟುಂಬದ ಪರಿಸ್ಥಿತಿಗಳೇನು, ವಿದ್ಯಾಭ್ಯಾಸ ಏನು, ಆರ್ಥಿಕ ಪರಿಸ್ಥಿತಿ ಏನು, ಅವರ ಎಲ್ಲ ವಿಷಯಗಳಲ್ಲಿ ಕೂಡ ತಿಳ್ಕೊಂಡು ಅದನ್ನ ದಾಖಲೆ ಮಾಡ್ಕೊಳ್ತಾರೆ. ದಾಖಲೆಯನ್ನ ಒಂದು ಸುಮಾರು 15 ದಿನ ಟೈಮ್ ಜಾಸ್ತಿನೂ ಕೊಟ್ಟಿಲ್ಲ, 19 2 ದಿನ ಮತ್ತೆ ಅದನ್ನು ಪರಿಷ್ಕರಣೆ ಮಾಡೋಕ್ಕೆ ಒಂದು 23ರವರೆಗೂ ಫೈನಲ್ ಆಗಿ ಆಪ್ ಮುಖಾಂತರ ಕಮ್ಯುನಿಕೇಶನ್ ಅವರು ಮಾಡ್ಕೋಬೇಕು. ಫಿಸಿಕಲ್ ಆಗಿ ಎನ್ಮರೇಟರ್ಸ್ ಅಂತ ಏನು ಗಣಿತಿಕಾರರು ಅವರ ಮನೆ ಬಾಗಿಲಿಗೆ ಹೋಗಿ, ಬರೀ SC ಅಲ್ಲ, ಇವತ್ತು ದೇವನಹಳ್ಳಿ ಪುರಸಭೆ ಒಳಗಡೆ ಬರುವ ಪ್ರತಿ ಮನೆಗೂ ಹೋಗ್ತಾರೆ. ಅಲ್ಲಿ SC ಅಲ್ಲಿದ್ದವ್ರದ್ದು ಕೂಡ ದಾಖಲೆ ಮಾಡ್ತಾರೆ. ಈ ಮನೆ ಇಂಥವ್ರ ಹೆಸರು, ಈ ಮನೆಗೆ ಯಜಮಾನರು ಇಂಥವರು, ಇವರ ಕುಟುಂಬದಲ್ಲಿ ಇಷ್ಟು ಜನ ಇದ್ದಾರೆ, ಇವರಿಂಥ ಸಮಾಜ ಅಂತ ಅಷ್ಟನ್ನು ತಿಳ್ಕೊಳ್ತಾರೆ. ಬಟ್ SCಯಲ್ಲಿ ಡೀಟೇಲ್ ಆಗಿ ಹೋಗ್ತಾರೆ. ಸುಮಾರು 42 ಕಾಲಮ್ಸ್ ಇದೆ. ಎಂಟೈರ್ ಅವರದ್ದು ಭೂಮಿ ಆಗ್ಬೋದು, ಆರ್ಥಿಕ ಪರಿಸ್ಥಿತಿ ಆಗ್ಬೋದು, ಮನೆ ಬಾಡಿಗೆ ಇದೆಯಾ, ಮನೆ ಸ್ವಂತ ಇದೆಯಾ, ವಿದ್ಯಾಭ್ಯಾಸ ಮಾಡಿದಾರಾ, ಕೆಲಸದಲ್ಲಿದ್ದಾರಾ, ಭೂಮಿ ಎಷ್ಟಿದೆ ಅಂತ ಇಟ್ಟು 1ರಿಂದ 42 ಪಟ್ಟಿಯಲ್ಲಿ ಪಟ್ಟಿ ಇದೆ. ಆ ಕ್ರಮ ಸಂಖ್ಯೆ 42ವರೆಗೂ ಕೂಡ ಅವ್ರು ಎನ್ಕ್ವೈರಿ ಮಾಡಿ ಅದನ್ನು ರಿಪೋರ್ಟು ಕಮಿಷನ್ ಕೊಡ್ತಾರೆ. ಕಮಿಷನ್ ಅದಾದ ಮೇಲೆ ತೀರ್ಮಾನ ಮಾಡಿ ಸರ್ಕಾರಕ್ಕೆ ಕಳಿಸ್ತಾರೆ. ಇದು ಯಾಕೆ ನಡೀತಾ ಇದೆ ಅಂದ್ರೆ, ಇದರ ಹಿಂದೆ ಗಾಂಧೀಜಿಯವರು ಒಂದು ಮಾತನ್ನ ಹೇಳ್ತಾರೆ. ಯಾವ ಉದ್ದೇಶಕ್ಕಾಗಿ ಸ್ವಾತಂತ್ರ್ಯ ಪಡಿಬೇಕು ಅಂದ್ರೆ, ಈ ರಾಷ್ಟ್ರದಲ್ಲಿ ಕಟ್ಟಕಡೆಯ ವ್ಯಕ್ತಿ, ಅವನಿಗೆ ಆರ್ಥಿಕ ಶೈಕ್ಷಣಿಕ ಸಮಾನತೆ, ಒಂದು ಮನೆ, ವಿದ್ಯಾವ್ಯವಸ್ಥೆ ಇವೆಲ್ಲವನ್ನು ಕೂಡ ಕೊಡೋದಕ್ಕೆ ಮೂಲ ಉದ್ದೇಶಕ್ಕಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ತರುವ ಪ್ರಯತ್ನ ಮಾಡಿದ್ದೇವೆ, ಅದಕ್ಕೆ ಸಹಕಾರ ಕೊಡಬೇಕು ಅಂತ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ಅದರಂತೆ ಸ್ವತಂತ್ರ ಬರ್ತದೆ ಅವರ ತ್ಯಾಗ ಬಲಿದಾನಗಳಿಂದ. ಅದಾದ ಮೇಲೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಮಹಾತ್ಮ ಗಾಂಧೀಜಿಯವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ಅವರು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಟ್ಟಕಡೆ ಪ್ರಜೆ, ಅವನು ಹಿಂದೂ ಆಗ್ಬೋದು, ಮುಸಲ್ಮಾನ್ ಆಗ್ಬೋದು, ಕ್ರೈಸ್ತರಾಗ್ಬೋದು, ಬುದ್ಧರಾಗ್ಬೋದು, ಜೈನರಾಗ್ಬೋದು, ಪಾರ್ಸಿ ಆಗ್ಬೋದು, ಸಿಖ್ಖರಾಗ್ಬೋದು, ಇವರೆಲ್ಲೂ ಕೂಡ ಭಾರತೀಯರು. ಇವರೆಲ್ಲರೂ ಕೂಡ ನ್ಯಾಯನ ದೊರಕಿಸುವಂತ ವಿಶ್ವದಲ್ಲೇ ಅತಿ ಉತ್ತಮವಾದಂತ ಒಂದು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನವನ್ನು ಕೊಟ್ಟಂತ ಮಹಾನ್ ಚೇತನ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದರಲ್ಲಿ ಯಾರಿಗೂ ಅನ್ಯಾಯ ಆಗಲ್ಲ. ಆದ್ರೆ ಕಾರಣಗಳಿಂದ ಒಂದು ಗುಂಪಿಗೆ ಸೇರಿಸಿರ್ತಾರೆ. ಈಗ SCಯಲ್ಲಿ 101 ಜಾತಿ ಇರ್ತದೆ. ಕಟ್ಕಡೆ ವ್ಯಕ್ತಿಗೂ ನ್ಯಾಯ ಸಿಕ್ಬೇಕಲ್ಲ. ಆ ಕಟ್ಟಕಡೆಗೆ ನ್ಯಾಯ ಸಿಗ್ಬೇಕಾದ್ರೆ ಈಗ ಗ್ರೂಪಲ್ಲಿ ಸೇರಿರ್ತಾರೆ, ಯಾರು ಸ್ವಲ್ಪ ತಿಳಿದೇ ಇರ್ತಾರೆ, ಯಾರು ವಿದ್ಯಾವಂತರು ಅವ್ರ ಸೌಲಭ್ಯ ತಗೊಂತಾ ಇರ್ತಾರೆ 101 ಜನದಲ್ಲಿ. ಈ 101 ಜನದಲ್ಲಿ ಯಾರ್ಯಾರು ಎಷ್ಟಿದ್ದಾರೆ ಅಂತ ಗೊತ್ತಾದಾಗ ಆಯಾ ಗುಂಪಿಗೆ ಅವ್ರಿಗೂ ಕೂಡ ಆ ಜನಸಂಖ್ಯೆ ಆಧಾರವಾಗಿ ಸೌಲಭ್ಯಗಳು ಕೊಡ್ಬೇಕನ್ನೋದು ಮೂಲ.